ಹೆಲೋ ಸ್ನೇಹಿತರೆ, welcome back to another video. ನೀವು ನೋಡ್ತಾ ಇದ್ದೀರಾ Bhavya Kiran Raj channel. S, ಇದು ಹಬ್ಬದ ದಿನ ನೈಟು ಶಾಪಿಂಗ್ ಮಾಡಿರುವಂಥ ಒಂದು ವಿಡಿಯೋ ಆಗಿರುತ್ತೆ. ಯುಗಾದಿ ಆಫರ್ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಬಂದಿರುವಂಥದ್ದು ಬಿಗ್ ಡೇಗೆ. ಈ ಬಿಗ್ ಡೇ ಮಾಲಲ್ಲಿ ದಿನಸಿ ಎಲ್ಲ ವುಡನ್ ಒಂದು ಕಂಟೈನರ್ಗಳಲ್ಲಿ ತುಂಬಿಸಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ನನಗೇನು ದಿನಸಿ ಬೇಕೋ ಅದನ್ನೆಲ್ಲ ತೊಗೊಂಡೆ. ತುಂಬ ಆಫರಲ್ಲಿ ಕಡಿಮೆ ರೇಟ್ ಇತ್ತು. ಹಾಗೆಯೇ ತುಂಬ ಐಟಮ್ಸು ಬೈ ಒನ್ ಗೆಟ್ ಒನಲ್ಲಿ ಸಿಗ್ತಾಯಿತ್ತು. ಯುಗಾದಿ ಆಫರ್ ಇರೋದ್ರಿಂದನೇ ಈ ರೀತಿ ಪ್ರೈಸ್ ಇಟ್ಟಿರೋವಂಥದ್ದು. ನಾರ್ಮಲಿ ಪ್ರೈಸಸ್ ಎಲ್ಲ ಜಾಸ್ತಿನೇ ಇರುತ್ತೆ. ಸೊ ಈ ಆಫರ್ ಟೈಮಲ್ಲಿ ಹೋದರೆ ನಮಗೆ ಒಂಥರ ವರ್ತ್ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ನಮಗೆ ಏನು ಬೇಕೋ ಅದೆಲ್ಲ ಸಿಗುತ್ತೆ. ಪರ್ಟಿಕ್ಯುಲರಾಗಿ ಆಯಾ ಐಟಮ್ಸ್ ಆಯಾ ಕಡೆ ಜೋಡಿಸ್ಬಿಟ್ಟಿರ್ತಾರೆ. ತೊಗೊಳೋದು ಕೂಡ ಕಷ್ಟ ಆಗೋದಿಲ್ಲ. ಹಾಗೆಯೇ ಒಂದು ತೊಗೊಳೋದಕ್ಕೆ ಹೋಗಿ ನಾಲ್ಕು ತೊಗೋತೀವಿ. ಯಾಕೆ ಅಂತಂದರೆ ಒಂದು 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 ನೋಡ್ತಾನೇ ಇರ್ತೀವಿ, ಪ್ರತಿಯೊಂದು ಕಣ್ಣಿಗೆ ಕಾಣ್ತಾನೆ ಇರುತ್ತೆ. ಹಾಗಾಗಿ ಕಂಡಿದ್ದೆಲ್ಲ ತೊಗೋತಾ ಇರ್ತೀವಿ. ಜೊತೆಗೆ ಯಾವುದೆಲ್ಲ ಬೈ ಒನ್ ಗೆಟ್ ಒನ್ ಇದೆ ಅದೆಲ್ಲ ಒಂದೊಂದು ತೊಗೊಂಬಿಡೋಣ ಅಂತ ಕೂಡ ಅನ್ನಿಸ್ತಿರುತ್ತೆ. ಈವನ್ ಶೆಲ್ಗಳು, ಸ್ಟೇಷನರಿ ಇರ್ಬೋದು, ಹಾಗೆಯೇ ಈ ಬಾತ್ರೂಮಿಗೆ ಬೇಕಾಗಿರೋವಂಥದ್ದು ಸೋಪ್ಗಳು, ಬಿಸ್ಕೆಟ್ಸು, ಏನು ಒಂದೊಂದು ಒಂದೊಂದು ರೋ ಅಲ್ಲಿ ಜೋಡಿಸ್ಬಿಟ್ಟಿರ್ತಾರೆ ಕ್ಲೀನಾಗಿ. ವಾಶ್ರೂಮ್ಸ್ಗೆ ಬೇಕಾಗಿರೋವಂಥದ್ದೇ ಒಂದು ಕಡೆ, ಕಂಫರ್ಟ್ಗಳು, ವಾಷಿಂಗ್ ಮಿಷಿನಿಗೆ ಬೇಕಾಗಿರೋವಂಥದ್ದು ಎಲ್ಲನೂ ಅಷ್ಟೇ. ಮೊದಲೆಲ್ಲ ಈ ಥರ ಮಾಲ್ಗಳಿರಲಿಲ್ಲ. ಈಗ ಬಿಗ್ ಡೇ ಆಗಿದೆ, ಹಾಗೆಯೇ ವಿಶಾಲ್ ಮಾರ್ಟ್ ಆಗಿದೆ, ಡಿ ಮಾರ್ಟ್ ಆಗಿದೆ. ಪ್ರತಿಯೊಂದು ಕೂಡ ಒಂದಷ್ಟು ಆಫರ್ಗಳಿರುವಾಗ ಹೋಗಿ ಬಂದರೆ ವರ್ತ್ ಅಂತ ಅನಿಸುತ್ತೆ. ಇದು ಅಷ್ಟೇ, ಯುಗಾದಿ ಆಫರ್ ಬಿಟ್ಟಿರೋದ್ರಿಂದ ಸ್ವಲ್ಪ ವರ್ತು. ಯಾರೆಲ್ಲ ನಿಯರ್ ಇದ್ದೀರಾ ಖಂಡಿತವಾಗಿಯೂ ಒಂದು ಸತಿ ವಿಸಿಟ್ ಮಾಡಿ ನಿಮಗೆ ನಿಮ್ಮ ಮನೆಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನು ತೊಗೋಬೋದು. ಬಟ್ ಒಂದೊಂದು ಸತಿ ಏನಾಗುತ್ತೆ ಅಂತಂದರೆ, ನಾವು ತೊಗೊಳೋದೇನೇ ಇರಲಿ ನೋಡೋದಕ್ಕೂ ಒಂಥರ ಮೈಂಡ್ ಫ್ರೆಶ್ ಅಂತಾರಲ್ವ, ಹಾಗೆ ಹೊರಗಡೆ ಹೋಗಬೇಕು ಅನಿಸ್ದಾಗ ಈ ಥರ ಹೋಗಿ ತೊಗೊಂಡಂಗೂ ಆಗುತ್ತೆ, ಒಂದಷ್ಟು ನೋಡ್ದಂಗೂ ಆಗುತ್ತೆ. ಏನೇನೆಲ್ಲ ಇದೆ ನಮಗೆ ಗೊತ್ತಿಲ್ಲದೆ ಇರೋಷ್ಟು ಐಟಮ್ಸ್ ಇರುತ್ತೆ. ಸೊ ಮಾಲ್ಗಳಲ್ಲಿ ಹೋಗಿ ನೋಡಿದಾಗಷ್ಟೇ, ಓ ಈ ರೀತಿ ಅಡುಗೆಗಳೆಲ್ಲ ಉಂಟಾ ಅಂತ ಅನಿಸ್ಬಿಡುತ್ತೆ. ಹಾಗೆಯೇ ಇದೆಲ್ಲ ನೋಡ್ಕೊಂಡು ನಾವು ಮೇಲೆ ಹೋದ್ವಿ. ಒಂದಷ್ಟು ಫುಟ್ವೇರ್ ಬೇಕಾಗಿತ್ತು, ಅಂದರೆ ಚಪ್ಪಲ್ ಬೇಕಾಗಿತ್ತು, ಅದಕ್ಕೆ ತೊಗೊಳ್ಳೋಣ ಅಂತ ಹೋದ್ವಿ. ತುಂಬ ತುಂಬ ಆಫರ್ ನಡೀತಾ ಇದೆ. ಸ್ಪಾರ್ಕ್ಸಲ್ಲೆಲ್ಲ 15% ಹೋಗ್ತಿತ್ತು. ಜೊತೆಗೆ ಒಂದಷ್ಟು ಲೇಡೀಸ್ ಚಪ್ಪಲೆಲ್ಲನೂ ಕೂಡ ಇದು ಅಷ್ಟೇ ಆಫ್ ರೇಟ್ ಇಟ್ಬಿಟ್ಟಿದ್ರು. ಈಗ 1000 ರುಪೀಸ್ ಚಪ್ಪಲಿ ಇದ್ದರೆ ಅದು 500ಗೆ ಸಿಗ್ತಾಯಿತ್ತು. ತುಂಬ ಬ್ರ್ಯಾಂಡೆಡ್ ಚಪ್ಪಲಿಗಳೆಲ್ಲ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಒಂದು 3-4 ಪೇರ್ ತೊಗೊಂಡೆ ಅನಿಸುತ್ತೆ. ಟ್ರೈ ಮಾಡ್ತಿದ್ದೀನಿ, ಟ್ರೈ ಮಾಡ್ತಿದ್ದೀನಿ. ನೀಡಿತ್ತು ನನಗೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ನಾನು ಫುಟ್ವೇರ್ ಹತ್ರನೇ ಇದ್ದೆ.
ಹಾಗೆಯೇ ಯಶುಗೂ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಅವನು ಕೂಡ ಟ್ರೈ ಮಾಡ್ತಿದ್ದ. ಇದೇನು ಗೊತ್ತಾ, ಸೈಜ್ ಇಶ್ಯೂಸ್ ಬರಲ್ಲ. ನಾವು ಅಲ್ಲೇ ಇದ್ದು ಯಾವ ಕಲರ್ ಬೇಕು, ಯಾವ ಸೈಜ್ ಬೇಕು, ಯಾವ ಬ್ರ್ಯಾಂಡ್ ಬೇಕು ಎಲ್ಲನೂ ಚೆಕ್ ಮಾಡಿ ಆರಾಮಾಗಿ ಕುತ್ಕೊಂಡು ತೊಗೋಬೋದು. ಅದರಲ್ಲೂ ಈ ಥರ ಆಫರ್ಸ್ ಬಿಟ್ಟಾಗ ತೊಗೊಳೋದಂತೂ ಭಾರಿ ಭಾರಿ ವರ್ತು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲೇ ಆಗಲಿ ಮಾಲ್ಗಳಿಗೆ ಹೋಗಬೇಕಾದ್ರೆ ಆಫರ್ ಬಿಟ್ಟಾಗ ಹೋಗೋದು ಬೆಟರ್ ಅಂತ ನನಗನ್ಸುತ್ತೆ. ಸೊ ಯಾರೆಲ್ಲ ಹತ್ರ ಇದ್ದೀರಾ ಖಂಡಿತ ತಡ ಮಾಡಬೇಡಿ. ಈ ವೀಕ್ ಫುಲ್ ಆಫರ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ವಿಸಿಟ್ ಮಾಡಿ ನಿಮ್ಮ ಮನೆಗೆ ಏನು ಅಗತ್ಯ ವಸ್ತುಗಳು ಬೇಕೋ ಅದನ್ನು ತಗೊಳ್ಳಿ. ಫೈನಲಿ ನಾವೊಂದಷ್ಟು ಫುಟ್ವೇರನ್ನ ಟ್ರೈ ಮಾಡ್ತಿದ್ದೀವಿ, ತಗೋತೀವಿ ಕೂಡ. ಮತ್ತು ಸ್ವಲ್ಪ ದಿನಸಿ ಬೇಕಾಗಿತ್ತು. ಇನ್ನು ಏನೆಲ್ಲ ಸಿಗುತ್ತೆ ಇಲ್ಲಿ ಅಂತಂದರೆ ಹೇಳೋಕ್ಕೆ ಸಾಧ್ಯ ಆಗದೇ ಇರೋಷ್ಟು ಎಲ್ಲ ಕಣ್ಣಿಗೆ ಬೇಕಾದಂಥ ಅಷ್ಟು ಐಟಮ್ಸು ಕೂಡ ಇಲ್ಲಿರುತ್ತೆ. ಬಟ್ ನಾವು ಜಾಸ್ತಿ ಚಪ್ಪಲಿ ಕಡೆ ಫೋಕಸ್ ಮಾಡಿದ್ರಿಂದ ನೋಡ್ತಿರ್ಬೋದು, ಒಂದೊಂದು ಹಾಕ್ಕೊಂಡು ಹೋಗೋದು, ಮಿರರ್ ಹತ್ರ ಹೆಂಗೆ ಕಾಣಿಸ್ತಿದೆ ಅಂತ ನೋಡೋದು, ಮತ್ತೆ ಬಂದು ಅಲ್ಲೇ ಬಿಡೋದು, ಇದೇ ಥರ ಮಾಡ್ತಿದ್ವಿ ಒಂದು ಸ್ವಲ್ಪ ಟೈಮು. ಈ ಬಟ್ಟೆ ಚಪ್ಪಲಿ ಹತ್ರ ನಿಂತ್ಕೊಂಡಿದ್ದೀವಿ ಅಂತಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಟೈಮ್ ನೋಡ್ತೀವಿ ಅನಿಸುತ್ತೆ. ಹಾಕೋದು ಇದು ಚೆನ್ನಾಗಿದೆಯಾ, ಅದು ಚೆನ್ನಾಗಿದೆಯಾ, ಯಾವುದಾದ್ರೂ ಒಂದು ಚೆನ್ನಾಗಿದ್ದರೆ ಆರಾಮ್ಸೆ ತೊಗೊಂಬಿಡ್ಬೋದು. ಎರಡು ಮೂರು ಚೆನ್ನಾಗಿದ್ಬಿಟ್ರೆ ಇದು ತೊಗೊಂಡ್ಲಾ ಅದು ತೊಗೊಂಡ್ಲಾ ಈ ಥರ ಎಲ್ಲ ಅನ್ಸೋದಕ್ಕೆ ಶುರುವಾಗುತ್ತೆ. ಹಾಗೆಯೇ ನೋಡ್ತಿರ್ಬೋದು ಗಿಫ್ಟ್ ಐಟಮ್ಸು ಎಷ್ಟು ವೆರೈಟೀಸ್ ಇದೆ ಅಂತಂದರೆ, ನೀವು ಯಾವ ಥೀಮಲ್ಲಿ ಗಿಫ್ಟ್ ಕೊಡಬೇಕು ಅಂದ್ಕೊಂಡ್ರೆ ಅದೆಲ್ಲ ಥೀಮಲ್ಲೂ ಕೂಡ ಇಲ್ಲಿ ಗಿಫ್ಟ್ ಐಟಮ್ಸ್ ಇದೆ. ಹಾಗೆಯೇ ಹೋಮ್ ಡೆಕೋರೇಟಿವ್ ಸೆಕೆಂಡ್ ಫ್ಲೋರ್ ಏನಿದೆ ಎಲ್ಲನೂ ಹೋಮ್ ಡೆಕೋರೇಟಿವ್ ಹಾಗೆಯೇ ಗಿಫ್ಟ್ ಐಟಮ್ಸೇ ಇರುವಂಥದ್ದು. ಪ್ರತಿಯೊಂದು ಒಂದಕ್ಕಿಂತ ಒಂದು ಎಲಿಗೆಂಟು, ಜೊತೆಗೆ ಕಾಸ್ಟ್ ಕೂಡ ಹಂಗೆ ಇದೆ, ತುಂಬ ಕಾಸ್ಟ್ ಇದೆ. ಬಟ್ ಕೆಲವ್ರಿಗೆ ಇಷ್ಟ ಹೋಮ್ ಡೆಕೋರೇಟಿವ್ ಹುಡುಕ್ತಿರ್ತಾರೆ, ಹಾಗಾಗಿ ಅಂಥವ್ರಿಗೆ ಇದು ವರ್ತ್ ಅನಿಸುತ್ತೆ. ಹಾಗೆಯೇ ಗ್ಲಾಸ್ ಐಟಮ್ಸಲ್ಲಿ ಏನೇನು ಬೇಕು ಅದು ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ನಾವು ಇಲ್ಲಿ ಗಿಫ್ಟ್ ಐಟಮ್ ಅಂತ ಏನೂ ತೊಗೊಂಡಿಲ್ಲ, ಹೋಮ್ ಡೆಕೋರೇಟಿವ್ ಅಂತೂ ನಾನು ತೊಗೊಳ್ಳೋದೇ ಇಲ್ಲ. ಏಕೆ ಅಂತಂದರೆ ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಹೋಮ್ ಡೆಕೋರೇಟಿವ್ ಐಟಮ್ಸ್ ನಾವು ತಂದಾದಮೇಲೆ ಅದನ್ನು ನೀಟಾಗಿ ಇಟ್ಕೋಬೇಕು. ಸೊ ಅದು ಸ್ವಲ್ಪ ಕಷ್ಟ ಅಂತ ತೊಗೊಳ್ಲಿಲ್ಲ. ಜೊತೆಗೆ ನೋಡ್ತಿರ್ಬೋದು ಪೂಜಾ ಐಟಮ್ಸ್ ಇರ್ಬೋದು ಅಥವಾ ಕ್ಲಾಕ್ಸ್ ಇರ್ಬೋದು. ನಾನು ಹೇಳಿದ್ನಲ್ಲ, ನೀವು ಗಿಫ್ಟ್ ಕೊಡಬೇಕು ಅಂತ ಈ ಥರದ ಥೀಮಲ್ಲಿ ನಾವು ಕೊಡಬೇಕು, ಕ್ಲಾಕ್ ಕೊಡಬೇಕು ಅಥವಾ ಏನೋ ಬೇರೆ ಥರ ಕೊಡಬೇಕು, ವಾಸಸ್ ಕೊಡಬೇಕು ಅಂದ್ಕೊಂಡ್ರೆ ಇಲ್ಲಿ ಹೋದರೆ ಮಾತ್ರ ಖಂಡಿತ ವರ್ತ್ ಅನಿಸುತ್ತೆ. ನಿಮಗೆ ಯಾವ ಥೀಮಲ್ಲಿ ಗಿಫ್ಟ್ ಕೊಡಬೇಕಂದ್ರೂ ಆರಾಮ್ಸೆ ಕೊಡ್ಬೋದು. ಅಷ್ಟು ವೆರೈಟಿ ಕಲೆಕ್ಷನ್ಸು ಇಲ್ಲಿ ನಾವು ನೋಡ್ಲಿಕ್ಕೆ ಸಿಗುತ್ತೆ. ನನ್ನ ಪ್ರಕಾರ ನೀವು ಕೊಡ್ತಿರೋ ಬಿಡ್ತಿರೋ ಒಂದು ಸತಿ ವಿಸಿಟ್ ಮಾಡಿ ಯಾವ್ಯಾವ ರೀತಿ ಇರುತ್ತೆ ಅಂತ ನೋಡಿದ್ರೆ ಅಂತೂ ತುಂಬ ಕಣ್ ತುಂಬ್ಕೊಬೋದು ಅಂತ ನಾನು ಹೇಳ್ತೀನಿ. ನೀವು ತೊಗೋತಿರೋ ಬಿಡ್ತಿರೋ ಒಂದು ಸತಿ ವಿಸಿಟ್ ಮಾಡಿ ಅನ್ನೋದು ಮಾತ್ರ ನಾನು ಹೇಳಬಲ್ಲೆ. ಸೊ ನಾವು ಸ್ವಲ್ಪ ಬೇಗ ಹೋಗಿ ಬೇಗ ಬರೋದ್ರಿಂದ ನಮಗೆ ಬೇಕಾದಂಥ ಥಿಂಗ್ಸ್ ತೊಗೊಂಡು ವಾಪಸ್ ಆಗ್ತಿದ್ದೀವಿ. ನೋಡ್ತಿರ್ಬೋದು ಈ ಥರ ವಾಸ್ಗಳು. ಅದೇ ಹೇಳಿದ್ನಲ್ಲ, ಬರೀ ಹೋಮ್ ಡೆಕೋರೇಟಿವ್ಗೆ ಡೆಡಿಕೇಟ್ ಇದು ಸೆಕೆಂಡ್ ಫ್ಲೋರೆಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಹಾಗೆಯೇ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೂಡ ಭಾವಿಸಿದ್ದೀನಿ.
ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಲೈಫ್ is short, ಇರೋ ಜೀವನನ ಆದಷ್ಟು ಖುಷಿಯಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ನೀವು ಖುಷಿಯಾಗಿರಿ, ನಿಮ್ಮ ಸುತ್ತಲೂ ಇರೋರನ್ನು ಖುಷಿಯಾಗಿಟ್ಕೊಳ್ಳಿ. Till then, take care, bye.